ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ ಮೂವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ನಾಲ್ವರು ಹೆಚ್ಚು ನಿತ್ರಾಣಗೊಂಡಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಳಿದವರಿಗೆ ವಿವಿಧ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಎಲ್ಲ ಮಕ್ಕಳು ಮಧ್ಯಾಹ್ನ ಬಿಸಿಯೂಟ ಸೇವಿಸಿದ ಕೆಲವೇ ನಿಮಿಷಗಳಲ್ಲಿ ಅಸ್ವಸ್ಥರಾಗಿದ್ದಾರೆ. ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತು. ಶಿಕ್ಷಕರು ಒಬ್ಬೊಬ್ಬರನ್ನಾಗಿ ಮಕ್ಕಳನ್ನ ಆಸ್ಪತ್ರೆಗೆ ದಾಖಲಿಸಿದರು. ಸಾಮೂಹಿಕವಾಗಿ ಎಲ್ಲರಿಗೂ ಹೊಟ್ಟೆ ನೋವು ಕಾಣಿಸಿಕೊಳ್ಳಲು ಆರಂಭಿಸಿದ್ದರಿಂದ ಆಂಬ್ಯುಲೆನ್ಸ್ಗಳನ್ನು ಕರೆಸಲಾಯಿತು. ಡಿಡಿಪಿಐ ಲೀಲಾವತಿ ಹಿರೇಮಠ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಈಶ್ವರ್ ಗಡಾದಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಇಪ್ಪತ್ನಾಲ್ಕು ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗಿದೆ. ಎಲ್ಲರಿಗೂ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತಿದೆ. ಅಪಾಯ ಏನೂ ಇಲ್ಲ ಎಂದು ಲೀಲಾವತಿ ಮಾಹಿತಿ ನೀಡಿದರು. ಬಿಸಿಯೂಟದಲ್ಲಿ ಹಲ್ಲಿ ಬಿದ್ದಿರುವ ಸಾಧ್ಯತೆ ಇದೆ ಎಂದು ಬೆಳಗಾವಿ ಗ್ರಾಮೀಣ ಠಾಣೆ ಪೊಲೀಸರು ಮಾಹಿತಿ ನೀಡಿದ್ದಾರೆ.
ತಗೊಂಡ್ ಹೋಗಿ ಮತ್ತು ಸಂಜೆ ನಾವು ಆರು ಗಂಟೆಗೆ ಬರ್ತೀವಿ ಮನೆಗೆ ರೀ. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ ಅವರು. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ. ಸರ್ಗಳು ಟೀಚರ್ಗಳಿಗೆ ಕೇಳ್ದೈತ್ರಿ ಅದು ಫಸ್ಟ್ ಹಲ್ಲಿ ಬಿದ್ದೈತೆ ಅಂತೇಳಿ. ಸರ್ಗಳು ಟೀಚರ್ಗಳು ಸ್ವಲ್ಪ ಕೇರ್ ಮಾಡ್ರೆ ನಮ್ಮ ಮಕ್ಳಿಗೆ ಏನು ಪ್ರಾಬ್ಲಮ್ ಆಗ್ತೈತೆ, ಏ ಇನ್ನೂ ಮಟ್ಟ ಆಗ್ತಿರಕಿಲ್ರಿ, ಅದು ಇಟ್ಟು ತ್ರಾಸ ಆಗ್ತಿರಕಿಲ್ರಿ.
ಏನು ಆಗಿಲ್ಲ ಅಂತ
ಈಗ ಆಗಿಲ್ಲ ಬಿಡ್ರಿ, ಅಕಸ್ಮಾತ್ ಆಗಿರ ಏನ್ ಆಗ್ತೈತ್ರಿ? ನಮ್ಮ ಮಕ್ಳು ವಯಸ್ಸಕ್ಕೆ ಬಂದವ್ರಿ ಈಗ. ನಮ್ಮ ಮಕ್ಳಿಗೆ ಆಗಿರ ಯಾರು ಯಾರು ಹೊಣೆ ಆಗ್ತದ್ರಿ? ಯಾರು ಸರ್ಕಾರ ಬರ್ತೈತ್ರಿ?
ಅಲ್ಲ, ಮೊದಲು ಊಟದಾಗೂ ಏನೋ ತೊಂದರೆ ಆಗ್ತಿತ್ತು, ಮೊದ್ಲು ಹೇಳ್ಕೊಂಡಿದ್ರು ನಾವು ಸರಿಯಾಗಿ ಊಟ ಕೊಡೋಂಗಿಲ್ಲ.
ಫಸ್ಟ್ ಹೇಳ್ಕೊಂಡಿರ್ರಿ. ಮತ್ತು ಊರು ಊರಿನ ಅಧ್ಯಕ್ಷರದಾರಿ ನೋಡ್ಕೋತಾರಂತ ನಾವು ಇನ್ನೂ ಮಟ್ಟ ಸಾಲಿಗೆ ಅದು ಹೋಗಿಲ್ರಿ ಹೋಗಿಲ್ರಿ. ಮತ್ತು ಈಗ ಈ ಥರ ಆದ್ರ ನಮ್ಮ ಮಕ್ಳಿಗೆ ಹಿಂಗೆ ಆಗೈತೆ ಅಂದ್ರೆ ನಮ್ಗೆ ಆಗೋದನಾರಲ್ಲ ತ್ರಾಸ ರೀ.
ಏನಂತ ಹೇಳುದಮ್ಮ ಬಂದ್ ಮಕ್ಕಳೆಲ್ಲ?
ಬಂದಗಳು ಏನು?
ಮಕ್ಕಳ್ರಿ ಸಾಲ್ಯಾಗ ಹಲ್ಲಿ ಬಿದ್ದೈತಿ, ನಾವೆಲ್ಲ ಊಟ ಮಾಡಿದ್ವು ನಮ್ಗೆ ತ್ರಾಸ ಆಗೈತಿ ಅಂತ ಹೇಳ್ರಿ.
ಇಷ್ಟು ಜನಕ್ಕೆ ಹೆಂಗೆ ಆಗತ್ತೆ? ಅಲ್ಲಿ ಬಿದ್ರೆ ಒಬ್ರು ಇಬ್ರು ಆಗಿರ್ಬೋದು, ಇಷ್ಟು ಜನ ಒಮ್ಮೆ ಬರಾಕತ್ತಾರ ಅಂದ್ರೆ ಹೆಂಗೆ?
ಈಗ ಒಂದ್ ಒಂದ್ಸಲ ನೀಡಾಕತ್ರಂದ್ರ ಎಲ್ಲಾರಿಗೂ ನೀಡ್ತಾರ ಸರ್. ಈಗ ಒಂದ್ಸಲ ಹಲ್ಲಿ ಅದ್ ಕಾನೂನು ಮಟ್ಟ ನೀಡಿದಾರ್ರಿ ಅವ್ರು. ಮತ್ತ ಅಷ್ಟ್ ಜನ ಹುಡುಗರಿಗೆಲ್ಲ ತ್ರಾಸ ಆಗತೈತ್ರಿ ಅದ.
ಅಲ್ಲಿಗೆ ಹುಡುಗ.